ಹೌದು ಹೌದು ಹೇಳಿ.
ಸರ್, ಮೂರು ದಿವಸದಿಂದ ನೋಡಿ ನೆಟ್ವರ್ಕ್ ಇಶ್ಯೂಸ್ ಇದೆ ಸರ್.
ಹಾ.
ನಮ್ಮ North north division sub division ಅಲ್ಲಿ ಯಾವುದೇ ರೀತಿ ವರ್ಕ್ ಆಗ್ತಾ ಇಲ್ಲ.
Okay. ಏನು ಯಾವುದೇ ರೀತಿ ವರ್ಕ್ ಆಗ್ತಿಲ್ಲ ಅಂದ್ರೆ?
ರ್ಯಾಮ್ಸ್ ವರ್ಕ್ ಆಗ್ತಾ ಇಲ್ಲ, ನೆಟ್ವರ್ಕ್ ವರ್ಕ್ ಇಲ್ಲ, ಐಡಿಯಾ ಆಗ್ತಾ ಇಲ್ಲ.
ಹಾ,
ಪ್ರತಿ ಒಂದು ಮೊದಲು ಅಲೆ ಇದು ಈ ವರ್ಷದಲ್ಲಿ ಮೂರು ಬಾರಿ ಆಗಿದೆ, ತಿರ್ಗಾ ಮರುಕಳಿಸ್ತಾ ಇದೆ.
ಹೋದ ವರ್ಷದಲ್ಲಿ ಮೂರು ಬಾರಿ ಆಯ್ತು, ನೀವು ಹೊಸ ವರ್ಷಕ್ಕೆ ಬಂದಿದ್ದೀರಿ, ಇಪ್ಪತ್ತೈದರಲ್ಲಿ ಇದ್ದೀರಿ ಇವಾಗ.
ಹೌದೌದು ಸರ್.
ಓ, ಪ್ರಾರಂಭದಲ್ಲೇ ನೆಟ್ವರ್ಕ್ ಪ್ರಾಬ್ಲಮ್.
ಪ್ರಾರಂಭದಲ್ಲೇ, ಈ ವರ್ಷದ ಪ್ರಾರಂಭದಲ್ಲೇ, ಹೋದ ವರ್ಷದಿಂದ ಇಲ್ಲಿವರೆಗೂ ಮೂರು ಬಾರಿ ಆಗಿದೆ.
Okay ಓಕೆ
ಯಾವುದೇ ರೀತಿ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ನೆಟ್ವರ್ಕ್ ಬಗ್ಗೆ ಗಮನ ಹರಿಸ್ತಾ ಇಲ್ಲ ನಮ್ಮ ಎಂ ಡಿ ಅವರು.
okay okay
ಕಣ್ಮುಚ್ಕೊಂಡು ಕೂತಿದ್ದಾರೆ. ಲಕ್ಷಾಂತರ ರೂಪಾಯಿ ಸಂಬಳ ತಗೋತಾರೆ. ಯಾರೋ ಒಬ್ರಿಗೆ ಟೆಂಡರ್ ಕರೆದ್ಬಿಟ್ಟು ಇನ್ಫೋಸಿಸ್ ನ ನೆಟ್ವರ್ಕ್ ನ ಪ್ರಾಬ್ಲಮ್ ನ ಇಲ್ಲಿವರೆಗೂ ಇಂಪ್ಲಿಮೆಂಟ್ ಮಾಡಕ್ ಆಗ್ತಾ ಇಲ್ಲ ಅವ್ರ ಕೈಲಿ.
ಓಕೆ ಓಕೆ.
ಪ್ರತಿದಿನ ಇಲ್ಲ ಬರೋದು, ಆಫೀಸ್ಗೆ ಹೋಗೋದು, ಬರೋದು, ಆಫೀಸ್ಗೆ ಹೋಗೋದು, ಬರುತ್ತೆ ಬರಲ್ಲ, ಒಂದು ಪೇಪರ್ ಹಾಕಿ ಕೊಟ್ಟಿಲ್ಲ.
ಇವಾಗ ನೀವು ಒಂದು ದಿನಕ್ಕೆ ಆಫೀಸ್ ಓಡಾಡಿದ್ರೆ ಎಷ್ಟು ಖರ್ಚು ಬರುತ್ತೆ ನಿಮ್ಗೆ ಅಂದಾಜು?
ಒಂದು ದಿನಕ್ಕೆ ಮಿನಿಮಮ್ ಒಂದು ಸಾವಿರ ರೂಪಾಯಿ ಅಂತೂ ಖರ್ಚಿರುತ್ತೆ ಸರ್ ನಮ್ಗೆ.
ಪೆಟ್ರೋಲು, ಊಟ.
ಪೆಟ್ರೋಲು, ಊಟ, ನಾವು ಮತ್ತೊಂದು ಈಗ ನಮ್ ನಮ್ ವೃತ್ತಿ ಅದೇ ಅಲ್ವಾ ಸರ್.
ಹಾಂ ಹಾಂ
ಕಾಂಟ್ರಾಕ್ಟರ್ ವೃತ್ತಿ ಅಂದ್ರೆ ದಿನ ಬೆಳಿಗ್ಗೆ ಆಫೀಸ್ಗೆ ಹೋದ್ರೆ ಏನೋ ಕೆಲಸ ಆದ್ರೆ ಒಂದ್ ನಾಲ್ಕು ಕಾಸು ಬರೋದು, ಸಾವಿರ ರೂಪಾಯಿ ಸಂಪಾದನೆ ಅನ್ಕೊಡಿ.
ಹಾಂ ಹಾಂ ಹಾಂ
ಆ ಸಾವಿರ ರೂಪಾಯಿ ಹೊಟ್ಟೆ ಮೇಲೆ ಹೊಡಿತಾ ಇದಾರೆ ದಿನ.
ಓಕೆ. ಇವಾಗ ಕನ್ಸ್ಯೂಮರ್ಗಳಿಗೆ ತೊಂದರೆ ಆಗ್ತಾ ಇದೆಯಾ ಇದರಿಂದ?
Sir hundred percent sir. ಇವಾಗ ನಾನು ಟೆಂಪ್ರವರಿ ತಗೋಬೇಕು, ಈ ನಾಲ್ಕು ದಿನ ರಜೆ ಇದೆ, ನಾಳೆ ನಾಡಿದ್ದು ತಿರ್ಗಿ ಅದಾದ್ಮೇಲೆ ಸೋಮವಾರ ಒಂದಿರುತ್ತೆ, ಮಂಗಳವಾರ ಮಂಗಳವಾರ ರಜೆ ಇದೆ.
ಹಾಂ ಹಾಂ
ಅದಾದಾಗ ಯಾವ ತರ ಸರ್ವಿಸ್ ಕೊಡ್ತಾರೆ ಸರ್ ಇವರು? ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಕೊಡ್ತೀನಿ ಅಂತಾರೆ, ತಾತ್ಕಾಲಿಕ ಸಂಪರ್ಕ ಕೊಡಕ್ಕೆ ಇವ್ರಿಗೆ ಯೋಗ್ಯತೆ ಆಗ್ತಾ ಇಲ್ಲ, ನೆಟ್ವರ್ಕ್ ಇಲ್ಲ.
ಹಾಂ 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 ಎಷ್ಟು ದಿನದಿಂದ ಇಲ್ಲ ನೆಟ್ವರ್ಕ್ ಇವಾಗ?
ತಾತ್ಕಾಲಿಕ ಮೂರು ದಿನಗಳ ಕಾಲದಿಂದ ಇದೆ ಸರ್.
ಅಂದ್ರೆ ನಿನ್ನೆ, ಮೊನ್ನೆ, ಇವತ್ತು.
ನಿನ್ನೆ ನಿನ್ನೆ ಇವತ್ತು ಇವತ್ತು ಆಲ್ರೆಡಿ
ಓಕೆ, ಮೂರು ದಿನದಿಂದ ಏನು ಏನು ವರ್ಕೇ ಆಗ್ತಾ ಇಲ್ವಾ?
ಯಾವುದೇ ರೀತಿ ಒಂದು ಸ್ಟೆಪ್ ಮೂವ್ ಆಗ್ತಾ ಇಲ್ಲ ಸರ್ ಬ್ರಾಂಚಲ್ಲಿ.
ಓಕೆ, ಏನ್ ಹೇಳ್ತಾ ಇದಾರೆ ಇವರು ಇವಾಗ? ಸಬ್ ಡಿವಿಷನ್ ಆಫೀಸರ್ಸ್ ಏನ್ ಹೇಳ್ತಾ ಇದಾರೆ?
ಸರ್ ಸದ್ಯಕ್ಕೆ ನೆಟ್ವರ್ಕ್ ಇಲ್ಲ, ಉಡಾಫೆ ಉತ್ತರಗಳನ್ನ ಕೊಡ್ತಾರೆ.
ಹಾ, ಓಕೆ.
ನನ್ಗೇನು ಗೊತ್ತು, ಮೇಲಧಿಕಾರಿ ಕೇಳಿ ನೀವು.
ಹಾ
ಮೇಲಧಿಕಾರಿಗೆ ಫೋನ್ ಮಾಡಿದ್ರೆ ಬರುತ್ತಪ್ಪ ಅಂತಾರೆ.
ಹಾ ಓಕೆ ಓಕೆ.
ಇವತ್ತಿನವರೆಗೂ ಬಂದಿಲ್ಲ ಸರ್. ಹ್ಮ್
ಇವಾಗ ಮತ್ತೆ ಇವಾಗ ಹಾ ಇವಾಗ ಇದು ಏನು ಮತ್ತೆ ಅಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಿರೋರು ಏನ್ ಮಾಡ್ತಾ ಇದಾರೆ?
ಬರಲ್ಲ, ಬರುತ್ತೆ ಅಂತಾರೆ.
ಮತ್ತೆ ಕೆಲಸ ಮಾಡಿದ್ರೆ ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇದಾರಾ?
ಅದನ್ನ ಇನ್ನೇನ್ ಮಾಡಕ್ಕಾಯ್ತದ ಅವ್ರ ಕೈಲಿ?
ಹಾ, ನೆಟ್ವರ್ಕ್ ಇಲ್ಲ ಅಂದ್ರೆ ಅವ್ರಾದ್ರೆ ಏನ್ ಮಾಡ್ಬೇಕು? ಟೈಮ್ ಪಾಸ್ ಮಾಡ್ಬೇಕು.
ಆರಾಮಾಗಿದ್ದಾರೆ ಅವ್ರು. ಅವ್ರು ಏನ್ ಸರ್, ನೆಟ್ವರ್ಕ್ ಇಲ್ಲ ಅಂತಾರೆ.
ಹೌದು.
ಹೇಳಿದ್ರೆ ಉತ್ತರಗಳು ಕೊಡ್ತಾರೆ.
ಹಾ
ನೆಟ್ವರ್ಕ್ ಇಲ್ಲ, ನೀವು ಏನೇ ಇದ್ರು ಅಧಿಕಾರಿಗಳ ಹತ್ರ ಮಾತಾಡಿ, ನಮ್ಮ ಹತ್ರ ಯಾಕೆ ಮಾತಾಡ್ತೀರಪ್ಪ?
ಹಾ ಹಾ
ಹ್ಮ್ ನೆಟ್ವರ್ಕ್ ಇಲ್ಲ ಅಂದ್ರೆ ಕೆಲಸ ಆಗಿಲ್ಲ ಅಂದ್ರೆ ನಮ್ಗೆ ಹೇಳಿ.
ಹಾ
ನೆಟ್ವರ್ಕ್ ಬಂದಿಲ್ಲ ಅಂದ್ರೆ ನಾವೇನ್ ಮಾಡ್ಲಿ?
ಹಾ ಹಾ ಹಾ
ಹಾ, ಇಲ್ಲ ಆಫೀಸ್ ವರ್ಕ್ ಏನಿದೆ ಅದು ನಾವು ಮಾಡ್ತಾ ಇದೀವಿ, ಆರಾಮಾಗಿದೀವಿ.
ಹಾ
ಯಾವ ಪೆಂಡಿಂಗ್ ವರ್ಕ್ ಇದೆ ಸಣ್ಣ ಪುಟ್ಟವೆಲ್ಲ ಮಾಡ್ತಾ ಇದಾರೆ.
ಓಕೆ.
ಹೌದು ಸರ್.
ಒಟ್ಟಲ್ಲಿ ಮಹಾಂತೇಶ್ ಬೀಳಗಿ ಅವರು ಎಂ ಡಿ ಆಗಿ ಬಂದಾಗಿಂದ ಸಮಸ್ಯೆಗಳ ಮಹಾಪೂರ BESCOM.
ಯಾವುದೇ ಕಾರಣಕ್ಕೂ ಒಂದು ಕಿಂಚಿತ್ತು ರೆಡಿ ಆಗಿಲ್ಲ ಸರ್.
ಓಕೆ
ಕಿಂಚಿತ್ತು ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಅವ್ರಿಗೆ ಆಗ್ತಾ ಇಲ್ಲ
ಓಕೆ. ಮತ್ತೆ ಆದ್ರೂ ಎರಡೂವರೆ ವರ್ಷ ಆಯ್ತು, ಆದ್ರೂ ಕೂತಿದಾರಲ್ಲ ಸೀಟಲ್ಲಿ.
ಇನ್ನೇನ್ ಮಾಡೋದು ಸರ್, ಅವ್ರಿಗೆ ತಿಂಗಳಾದ್ರೆ ಲಕ್ಷಾಂತರ ರೂಪಾಯಿ ಸಂಬಳ ಬರುತ್ತೆ, ಗ್ರಾಹಕನಿಂದ ಒಳ್ಳೆ ಆದಾಯ ಬರುತ್ತೆ.
ಹಾಂ, ಓಡಾಡಕ್ಕೆ ಒಳ್ಳೆ ಗಾಡಿ ಕೊಡ್ತಾರೆ, ದೊಡ್ಡ ದೊಡ್ಡ ಗಾಡಿಗಳು.
ಹಾ, ದೊಡ್ಡ ದೊಡ್ಡ ಗಾಡಿ ಕೊಡ್ತಾರೆ, ಐಷಾರಾಮಿ ಜೀವನ. ಮಿಡ್ಲ್ ಕ್ಲಾಸ್ ಪೀಪಲ್ ಯಾರಿಗೆ ಏನ್ ಗೊತ್ತಾಗುತ್ತೆ ಸರ್?
ಹಾಂ ಹಾಂ, ಇಲ್ಲಿ ತೆರಿಗೆ ಕಟ್ಟಿ ದುಡ್ಡು ಕಟ್ಟಿ ಗ್ರಾಹಕ ಒದ್ದಾಡಬೇಕು.
ಹೌದು ಸರ್.
ಇವರು ಇವ್ರ ಕೈಲಿ ಬರೀ ಒಂದು ಸಣ್ಣ ನೆಟ್ವರ್ಕಿನ
ಸರ್ ದುಡ್ಡು ಕಟ್ಟಿದಾದ್ರೆ ಮಾರನೇ ಬೆಳಿಗ್ಗೆ ಒಂದ್ ತಿಂಗಳಾದ ಮಾರನೇ ಬೆಳಿಗ್ಗೆ ಡಿಸ್ಕನೆಕ್ಷನ್ ಕಳಿಸ್ತಾರೆ.
ಅಲ್ಲ ಸರ್, ನೂರು ರೂಪಾಯಿ ಇದ್ರೂ ಡಿಸ್ಕನೆಕ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಸಾಹೇಬ್ರು.
ಹತ್ತು ರೂಪಾಯಿ ಹತ್ತು ರೂಪಾಯಿ ಇದ್ರೂ ಬಿಡಲ್ಲ ಸರ್.
ಹಾಂ ಹಾಂ, ಅಲ್ಲಲ್ಲ, ಡಿಸ್ಕನೆಕ್ಟ್ ಮಾಡಿ ಸ್ಟ್ರಿಕ್ಟ್ಲಿ ಅಂತ ಹೇಳ್ಬಿಟ್ಟು ಆರ್ಡರ್ ಹಾಕಿದ್ರಲ್ಲ ಕಳೆದ ತಿಂಗಳಲ್ಲಿ.
ಹೌದು ಸರ್, ಇವತ್ತೂ ಮಾಡ್ತಾ ಇದಾರೆ ಡಿಸ್ಕನೆಕ್ಟ್.
ಹಾಂ, ಡಿಸ್ಕನೆಕ್ಷನ್ ಮಾತ್ರ ಇವರು ರುಸ್ತುಮ್ರು.
ಹೌದು ಸರ್.
ನೆಟ್ವರ್ಕು ಈ ತರ ಮೂಲಭೂತ ಸೌಕರ್ಯಗಳು ಏನ್ ಬೇಕೋ ಅದನ್ನ ಮಾತ್ರ ಇಂಪ್ಲಿಮೆಂಟ್ ಮಾಡಕ್ ಮಾತ್ರ ಇವ್ರ ಕೈಲಿ ಆಗ್ತಾ ಇಲ್ಲ.
ಮಾಡೋದಕ್ಕೆ ಯಾವ ಕಲಿ ಯೋಗ್ಯತೆ ಇಲ್ಲ.
ಹಾ, ಇವಾಗ ನೀವು ಒಬ್ಬ ಗುತ್ತಿಗೆದಾರರಾಗಿ ಈ ಒಂದು ಆಡಳಿತ ಅವಧಿ ಇವರ ಒಂದು ಕಾರ್ಯವೈಖರಿ ನಿಮ್ಗೆ ಏನ್ ಅನ್ಸ್ತಾ ಇದೆ?
ಕೆಟ್ಟ ರೀತಿಯಾದ ವರ್ತನೆ ನನ್ನ ಮನೋಭಾವದಲ್ಲಿ ಹೇಳ್ತಾರದು.
ಹಾ, ಮತ್ತೆ ಇಂಥ ಎಂ ಡಿ ಬೇಕಾ BESCOM ಗೆ?
ಸರಿ, ನಮ್ಗೆ ಅವಶ್ಯಕತೆ ಅಂತೂ ಇಲ್ಲ.
ಹಾ
ಅದ್ರ ಬದಲು ರಿಸೈನ್ ಮಾಡ್ಬಿಟ್ಟು ಯಾವ್ದಾರ ಬೇರೆ ಕೆಲಸ ನೋಡ್ಕೊಂಡ್ರೆ ಒಳ್ಳೇದು.
ಹಾ, ಒಟ್ಟಲ್ಲಿ ನಿಮ್ಗೆ ಕಳೆದ ಮೂರು ದಿನಗಳಿಂದ ನೆಟ್ವರ್ಕ್ ಸಮಸ್ಯೆ ಯಾರು ರಿಸಾಲ್ವ್ ಮಾಡಿಲ್ಲ, ಇವತ್ತಿನವರೆಗೂ ಆ ಸಮಸ್ಯೆ ಬಗೆಹರಿದಿಲ್ಲ.
ಒಬ್ಬ ಒಬ್ಬ ಅಧಿಕಾರಿನೂ ಅದಕ್ಕೆ ಸ್ಪಂದಿಸ್ತಾ ಇಲ್ಲ ಸರ್. ಬರುತ್ತೆ ಬರುತ್ತೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿವರೆಗೂ ಯಾರ ಕೈಲಿ ಏನು ಮಾಡಕ್ಕಾಗತ್ತೆ? ನಾವೇನ್ ಮಾಡಕ್ಕಾಗತ್ತೆ?
ಹ್ಮ್
ಅವ್ರು ಹೇಳೋ ಉತ್ತರ ಅಷ್ಟೇ.
ಹ್ಮ್ ಓಕೆ ಸರ್, ನಾನು ನಾನು ಹೈಯರ್ ಆಫೀಸರ್ ಮಾತಾಡಿ ನೋಡ್ತೀನಿ, I T G M ಅವ್ರಿಗೆ ಮಾತಾಡಿ ನೋಡ್ತೀನಿ, ಏನು ಹೇಳ್ತಾರೆ ಕೇಳ್ಬಿಟ್ಟು ನಾನು ಮಾತಾಡ್ತೀನಿ ಸರ್ ನಿಮಗೆ.
Okay sir, okay okay
ನಿಮ್ಮ ವಾಣಿಗೆ ಫೋನ್ ಮಾಡಿದ್ದಕ್ಕೆ ಧನ್ಯವಾದಗಳು sir.
thank you sir.
Thank you.